ಇದೆಲ್ಲದು ಈ ಹೇರ್ ಆಯಿಲ್ಗೆ ನಾನು ಯೂಸ್ ಮಾಡುವ. ಹಾಯ್ ಎಲ್ರಿಗೂ ನಮಸ್ತೆ, 90s kids life ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ನಾನು ಕಳೆದ ವಿಡಿಯೋದಲ್ಲೇ ಹೇಳಿದ್ದೆ ನಿಮಗೆ, ನೆಕ್ಸ್ಟ್ ವಿಡಿಯೋ ಕೂಡ ಹೇರ್ ಬಗ್ಗೆನೇ ಇರುತ್ತೆ ಅಂದ್ಬಿಟ್ಟು. ಇವತ್ತು ಒಂದು ಒಳ್ಳೆ ವಿಡಿಯೋ ತೊಗೊಂಡು ಎಲ್ರಿಗೂ ಉಪಯೋಗ ಆಗೋವಂಥದ್ದು, ಎಲ್ರಿಗೂ ಯೂಸ್ ಆಗುವಂಥದ್ದು, ಸ್ಪೆಷಲಿ ಹೆಣ್ಮಕ್ಳಿಗೆ ಯೂಸ್ ಆಗುವಂಥದ್ದು ಒಂದು ವಿಡಿಯೋ ಒಂದಿಗೆ ಬಂದಿದ್ದೀನಿ. ಅದೇನಂತ ಅಂದರೆ Herbal hair oil. So ನೀವು ನೋಡ್ತಾ ಇರ್ಬೋದು ಎಷ್ಟು ದಟ್ಟ ಇದೆ ಅಂತ ಅಂದ್ಬಿಟ್ಟು ಕೂದಲು. ಸೊ ಹೇರ್ ಫಾಲು, ಡ್ಯಾಂಡ್ರಫು ಈ ಥರದಕ್ಕೆ ಎಲ್ಲದಕ್ಕೂ ಇದು ಒಂದು ಆಯಿಲ್ ಇದ್ದರೆ ಸಾಕು, ತುಂಬಾ ಯೂಸ್ ಆಗುವಂಥದ್ದು. ಮತ್ತು ನಮ್ಮದು ಯಾವುದೇ ಕೂದಲು ಸಮಸ್ಯೆ ಇದ್ರೂ ಪರಿಹಾರ ಆಗುವಂಥದ್ದು ಈ ಆಯಿಲು. ಇವತ್ತು ನಾನು ಅದನ್ನು ರೆಡಿ ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನು ಹಾಕ್ತೀನಿ, ಸೊ ಅದನ್ನು ಹೆಂಗೆ ರೆಡಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆನೂ ಹಂಚ್ಕೊತೀನಿ. ಸೊ ಇದು ನಾನು ತುಂಬ ವರ್ಷದಿಂದ ಮಾಡ್ತಾ ಇದ್ದೀನಿ. ಅಂದರೆ ನಮ್ಮ ಮನೆಗೆ ಮಾತ್ರ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಒಂದು 5-6 ತಿಂಗಳವರೆಗೂ ಯೂಸ್ ಮಾಡ್ತಾಯಿದ್ದೆ. ಸೊ ಇವತ್ತು ವಿಡಿಯೋ ಮಾಡಿಬಿಟ್ಟು ನಿಮಗೂ ತೋರಿಸೋಣ, ನಿಮಗೂ ಹೇಳೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ. ಸೊ ನಮಗಂತೂ ನೀವು ನೋಡ್ತಾನೆ ಇರ್ಬೋದು, ಕಣ್ಮುಂದೆನೇ ಇದೆ ರಿಸಲ್ಟು. ಸೊ ಬನ್ನಿ, ಇವತ್ತು ಹೇರ್ ಆಯಿಲ್ ಹೇಗೆ ಮಾಡ್ತೀನಿ, ಅದಕ್ಕೆ ಏನೇನು ಹಾಕ್ತೀನಿ ಅಂತ ಅಂದ್ಬಿಟ್ಟು ನಿಮಗೂ ತೋರಿಸ್ತೀನಿ. ಬನ್ನಿ ನೋಡೋಣ. ನೋಡಿ, ಇದಕ್ಕೆ ನಾನು ಇದಿಷ್ಟೂ ಎಲ್ಲದೂ ಹಾಕ್ತೀನಿ. ಇದು ಬಂದ್ಬಿಟ್ಟು ಆಲೋವೆರಾ, ಬ್ರಾಹ್ಮಿ, ತುಳಸಿ, ಬಾದಾಮಿ ನೆನೆಸಿಟ್ಕೊಂಡಿರೋ ಅಂಥದ್ದು, ಲವಂಗ, ಗುರ್ಗಂಜಿ, ಇದು ಬಂದ್ಬಿಟ್ಟು ಜಟಾಮಸಿ. ನಾನು ಜಟಾಮಸಿ 2 ಪ್ಯಾಕೆಟ್ ತರಿಸಿದ್ದೀನಿ, ನನಗೆ ಬೇರೆದಕ್ಕೂ ಬೇಕು ಅಂತ ಅಂದ್ಬಿಟ್ಟು. ಇದು ರತ್ನ ಜೂಟು, ಮತ್ತು ಇದು ಭೃಂಗರಾಜು, ಮತ್ತು ಮೆಂತ್ಯ, ಲಾವಂಚ, ಮತ್ತು ಇದು ಕರಿ ಜೀರಿಗೆ, ಕೊಲಂಜಿ ಅಂತಲೂ ಕರೀತಾರೆ. ಅದಾದಮೇಲೆ ಅಗಸೆ ಬೀಜ, ಮತ್ತು ರೋಸ್ಮೆರಿ, ಇದು ಬೇವಿನ ಸೊಪ್ಪು. ಸೊ ನಿಮಗೆಲ್ಲ ಗೊತ್ತಿದೆ ಅನಿಸುತ್ತೆ ಅದು ಎಷ್ಟು ಕಹಿ ಇರುತ್ತೆ ಅಂದ್ಬಿಟ್ಟು. ಇದು ಬೇವಿನ ಸೊಪ್ಪು ಕೂಡ ಹಾಕ್ತೀನಿ ನಾನು ಇದಕ್ಕೆ. ಅದಾದಮೇಲೆ ಕರಿಬೇವು, ಇದಂತೂ ಏರ್ ಆಯಿಲ್ಗೆ ತುಂಬಾ ಮುಖ್ಯವಾಗಿರುವಂಥದ್ದು. ಮತ್ತು ನೆಲ್ಲಿಕಾಯಿ, ಈರುಳ್ಳಿ ಇದು ಈ ಥರ ಚಿಕ್ಕ ಚಿಕ್ಕ ಈರುಳ್ಳಿ ನಾನು ಯೂಸ್ ಮಾಡೋದು ಹೇರ್ ಆಯಿಲ್ಗೆ, ಇದು ತುಂಬಾ ಒಳ್ಳೆಯದು. ಸೊ ಹಂಗಾಗ್ಬಿಟ್ಟು ಇದನ್ನು ಯೂಸ್ ಮಾಡ್ತೀನಿ. ಅದಾದಮೇಲೆ ನೆಕ್ಸ್ಟು ದಾಸವಾಳದ ಹೂವು ಮತ್ತು ದಾಸವಾಳದೆಲೆ ಇದನ್ನು ಕೂಡ ನಾನು ಏರ್ ಆಯಿಲಿಗೆ ಯೂಸ್ ಮಾಡ್ತೀನಿ. ಸೊ ಇದಿಷ್ಟು ಮತ್ತು ಆಯಿಲ್ಗಳು ನೋಡಿ, ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಸಾಸಿವೆ ಎಣ್ಣೆ, ಇದಿಷ್ಟು ಯೂಸ್ ಮಾಡ್ತೀನಿ ನಾನು. ಸೊ ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಇದೆಲ್ಲದನ್ನು ಹಾಕ್ಬಿಟ್ಟು ನಾನು ಹೇರ್ ಆಯಿಲ್ ಪ್ರಿಪೇರ್ ಮಾಡೋದು. ಬನ್ನಿ ಇವಾಗ ಅದು ಫಸ್ಟು ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ. ಯಾಕೆ ಅಂತಂದರೆ ಈ ಸೊಪ್ಪುಗಳಲ್ಲೆಲ್ಲನ ತುಂಬ ಗಲೀಜಿರುತ್ತೆ, ಧೂಳಿರುತ್ತೆ. ಅದಕ್ಕೆ ಇದನ್ನೆಲ್ಲದನ್ನು ನೀಟಾಗಿ ತೊಳೆದು ಒಂದು ಬಟ್ಟೆ ಹಾಕಿ ಆ ಬಟ್ಟೆ ಮೇಲೆ ಒಣಗಿಸ್ಬೇಕು. ಅಂದರೆ ಸ್ವಲ್ಪ ನೀರು ಡ್ರೈ ಆಗೋ ಥರ. ಸೊ ನೋಡಿ, ಇದು ಬ್ರಾಹ್ಮಿ, ಇದರಲ್ಲಿ ಎರಡು ಥರ ಸಿಗುತ್ತೆ, ಯಾವುದಾದ್ರೂ ಯೂಸ್ ಮಾಡ್ಬೋದು. ಇವಾಗ ಫಸ್ಟು ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಇಟ್ಕೊಳ್ಳೋಣ. ಅದಾದಮೇಲೆ ಹೇಗೆ ರೆಡಿ ಮಾಡೋದು ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಇವಾಗ ಫಸ್ಟು ಅದನ್ನೆಲ್ಲ ತೊಳೆದು ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಎಲ್ಲದನ್ನೂ ನೀಟಾಗಿ ತೊಳ್ಕೊಬೇಕಾಗತ್ತೆ. ಅದರಲ್ಲಿ ಇರೋವಂಥದ್ದು ಮಣ್ಣು ಅಥವಾ ಧೂಳು, ಗಲೀಜು ಈ ಥರದ್ದು ಯಾವುದೂ ಕೂಡ ಅದು ಎಣ್ಣೆ ಒಳಗೆ ಹೋಗಬಾರ್ದು. ಸೊ ಹಂಗಾಗ್ಬಿಟ್ಟು ನಾನು ಮುಂಚೆನೇ ಈ ಸೊಪ್ಪು ನಾನು ಏನು ತೊಗೊಂಡಿದ್ದೀನಿ ಅಲ್ವಾ, ಅದನ್ನೆಲ್ಲ ತೊಳೆದು ಒಂದು ಕಡೆಗೆ ಇಟ್ಕೊತೀನಿ. ಇದು ತುಳಸಿ ಕೂಡ ನಾನು ತೊಳಿತಾ ಇದ್ದೀನಿ. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದೆಲ್ಲದು ಈ ಏರ್ ಆಯಿಲ್ಗೆ ನಾನು ಯೂಸ್ ಮಾಡುವಂಥದ್ದು. ಸೊ ನೋಡಿ, ಇದು ಬೇರುಗಳು. ಸೊ ಇದಿಷ್ಟು ಎಲ್ಲ ಹಾಕಿ, ಇದು ದಾಸವಾಳದ ಹೂವು, ಇದನ್ನು ಕೂಡ ನೀಟಾಗಿ ತೊಳೆದು ಇಟ್ಕೊಂಡಿರೋವಂಥದ್ದು. ಆಲೋವೆರಾ, ಬಾದಾಮಿ ಮತ್ತು ನೆಲ್ಲಿಕಾಯಿ, ಈರುಳ್ಳಿ, ಚಿಕ್ಕ ಚಿಕ್ಕದು ಈರುಳ್ಳಿ, ಮತ್ತು ಇದು ಬೇವಿನ ಸೊಪ್ಪು, ಇದಿಷ್ಟೂ ನಾನು ಈ ಆಯಿಲ್ಗೆ ಯೂಸ್ ಮಾಡೋವಂಥದ್ದು. ಎಣ್ಣೆ ಬಂದ್ಬಿಟ್ಟು ಕೊಬ್ಬರಿ ಎಣ್ಣೆ ನಾವೇ ಮನೆಯಲ್ಲಿ ರೆಡಿ ಮಾಡಿಸ್ಕೊಳ್ಳೋದು. ಇದು ನಾವು ಪ್ರತಿ ವರ್ಷವೂ ಅಷ್ಟೇ ನಾವು ಕೊಬ್ಬರಿ ಎಣ್ಣೆನ ನಮ್ಮದೇ ಕೊಬ್ಬರಿಲಿ ಗಾಣದಲ್ಲಿ ರೆಡಿ ಮಾಡಿಸ್ಕೊಳ್ಳೋ ಅಂಥದ್ದು. ಹರಳೆಣ್ಣೆ ಕೂಡ ಊರಿಂದ ಬಂದಿರೋ ಅಂಥದ್ದೇ. ಸೊ ಅದನ್ನು ಕೂಡ ನಾವು ಊರಲ್ಲಿ ರೆಡಿ ಮಾಡಿ ತೊಗೊಂಡಿರೋ ಅಂಥದ್ದು. ಯಾವುದೇ ಹೊರಗಡೆ ಕೆಮಿಕಲ್ ಇರೋವಂಥದ್ದು ಯೂಸ್ ಮಾಡ್ತಾಯಿಲ್ಲ. ಇದನ್ನು ನೋಡಿ, ಇದು ನಾನು ಸಾಸಿವೆ ಎಣ್ಣೆ ತರಿಸಿರೋದು. ಇದನ್ನು ಕೂಡ ನಾನು ಪ್ಯೂರ್ ಆಯಿಲೇ ತರಿಸಿರೋದು. ಸೊ ನೋಡ್ತಾ ಇರ್ಬೋದು, 100 ml ಇದೆ. ಸೊ ಇದನ್ನು ಕೂಡ ಈ ಆಯಿಲ್ಗೆ ಹಾಕ್ತಾಯಿದ್ದೀನಿ, ಏರ್ ಆಯಿಲ್ಗೆ. ಇದಿಷ್ಟು ಇವಾಗ ನಾನು ರೆಡಿ ಮಾಡ್ಕೊಂಡಿರೋದು. ಇವಾಗ ಇದನ್ನು ಹೇಗೆ ಆಯಿಲ್ ಮಾಡೋದಂತ ಅಂದ್ಬಿಟ್ಟು ನೋಡೋಣ ಬನ್ನಿ. ಇದಕ್ಕೆ ಏನು ಮಾಡಬೇಕು ಅಂದರೆ, ಮೊದಲನೇದಾಗಿ ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆ ತೊಗೊಬೇಕಾಗತ್ತೆ, ಚಿಕ್ಕದೆಲ್ಲ ತೊಗೊಳೋದು ಬೇಡ. ಸೊ ಇದು ಒಂದು ನೀಟಾಗಿರುವಂಥದ್ದು ಒಂದು ದೊಡ್ಡ ಪಾತ್ರೆ ತೊಗೊಂಡು ಅದಕ್ಕೆ ಫಸ್ಟು ಕೋಕೋನಟ್ ಆಯಿಲ್ ಹಾಕೊತಾ ಇದ್ದೀನಿ.
ನಾನೊಂದು 2 ಲೀಟ್ರಷ್ಟು ಆಯಿಲಲ್ಲಿ ಮಾಡ್ತಾ ಇರೋದು. ಸೊ ನೋಡಿ, ಶುದ್ಧ ಕೊಬ್ಬರಿ ಎಣ್ಣೆ. ಸೊ ಗಾಣದೆಣ್ಣೆ ಮನೇಲೇ ರೆಡಿ ಮಾಡ್ಕೊಂಡಿರುವಂಥದ್ದು, ಮನೆ ಕೊಬ್ಬರಿಲಿ ನಾವು ಮಾಡಿಸ್ಕೊಂಡಿರುವಂಥದ್ದು ಇದು. ಇದಾದಮೇಲೆ ಹರಳೆಣ್ಣೆ. ನಾನು ಯಾವಾಗಲೂ ಇದು ಮಾಡೋದ್ರಿಂದ ನನಗೊಂದು ಅಂದಾಜು ಮೇಲೆ ಗೊತ್ತಾಗೋಗ್ಬಿಡುತ್ತೆ ಎಷ್ಟು ಹಾಕಬೇಕು. ಸಾಸಿವೆ ಎಣ್ಣೆ ಇದನ್ನು ಕೂಡ ನಾನು ಆಯಿಲ್ಗೆ ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಸೊ ನಾವೇನು ತೆಗೆದಿಟ್ಕೊಂಡಿದ್ವಲ್ವ ಅದನ್ನೆಲ್ಲದನ್ನು ಇವಾಗ ಸೊಪ್ಪುಗಳನ್ನೆಲ್ಲ ಇದ್ರೊಳಗೆ ಹಾಕ್ತಾಯಿದ್ದೀನಿ. ಈ ಬೇವು ಹಾಕೋದ್ರಿಂದ ತಲೆಯಲ್ಲಿರೋ ನೆವೆ ನೆವೆ ಥರ ಈ ಥರದ್ದೆಲ್ಲ ಹೋಗುತ್ತೆ. ಈ ಬೇವಿನ ಸೊಪ್ಪು ಡ್ಯಾಂಡ್ರಫ್ಗೆ ಮತ್ತು ತುರಿಕೆ ಅಂತ ಹೇಳ್ತಾರಲ್ವ, ತಲೆ ಕಡಿತಾ ಇರುತ್ತೆ, ಸೊ ಅಂಥದಕ್ಕೆಲ್ಲನ ತುಂಬಾ ಒಳ್ಳೆಯದು. ಈ ಡ್ಯಾಂಡ್ರಫ್ಗೆಲ್ಲ ಒಳ್ಳೆಯದು ಬೇವಿನ ಸೊಪ್ಪು. ಸೊ ನೋಡಿ, ಇದೆಲ್ಲದನ್ನು ಹಾಕ್ಕೊತಾ ಇದ್ದೀನಿ. ದಾಸವಾಳದ ಹೂವು, ಆಲೋವೆರಾನೂ ನಾನು ಈ ಥರ ಪೀಸ್ ಪೀಸಾಗಿ ಕಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಇವಾಗ ಈರುಳ್ಳಿ ಮತ್ತು ನೆಲ್ಲಿಕಾಯಿ ಇದನ್ನು ನಾನು ಸ್ವಲ್ಪ ಹಿಂಗೆ ತರ್ತರಿಯಾಗಿ ರುಬ್ಕೊಂಡಿದ್ದೆ, ಇದನ್ನು ಕೂಡ ಹಾಕ್ತೀನಿ. ನೆನೆಸಿ ಕುಟ್ಟಿಟ್ಕೊಂಡಿರೋಂಥ ಬಾದಾಮಿ. ಈ ಆಯಿಲ್ ನಿಮಗೂ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಆ ನಂಬರ್ಗೆ ಆರ್ಡ್ರ್ ಮಾಡಿ, ನಿಮಗೂ ಕೂಡ ಕಳಿಸ್ಕೊಡ್ತೀನಿ. ಸೊ ಇದ್ರ ಉಪಯೋಗ ನೀವು ಕೂಡ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಎಲ್ರಿಗೂ ಕೂದಲು ಸಮಸ್ಯೆ ತುಂಬ ಇರೋದ್ರಿಂದ ಸೊ ಅದರಿಂದ ಪರಿಹಾರ ಸಿಗಲಿ ಅನ್ನೋ ಕಾರಣದಿಂದ ನಾನು ಈ ಆಯಿಲ್ನ ಕೂಡ ಸೇಲ್ ಮಾಡ್ತಾಯಿದ್ದೀನಿ. ನಾನು ಆವಾಗಲೇ ತೋರಿಸ್ದೆ ಒಂದಷ್ಟು ಅಗಸೆ ಬೀಜ, ಮೆಂತ್ಯ ಈ ಥರದ್ದೆಲ್ಲದನ್ನು ನಾನು ರೋಸ್ಮೇರಿ ಇದೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತೀನಿ.
ಅದಾದಮೇಲೆ ಲಾವಂಚ, ರತನ್ ಜೂಟು ಇದೆಲ್ಲದನ್ನು ಕೂಡ ಇದಕ್ಕೆ ಹಾಕ್ತೀನಿ. ಒಟ್ಟು ಒಂದು 25 ಐಟಮ್ ಹಾಕ್ಬಿಟ್ಟು ಈ ಆಯುರ್ವೇದಿಕ್ ಹರ್ಬ್ ಆಯಿಲ್ ರೆಡಿ ಮಾಡ್ತಾ ಇರೋದು. ಸೊ ಇದು ಎಲ್ಲ ಥರದ ಕೂದಲು ಸಮಸ್ಯೆಗಳು ಏನೇ ಇದ್ರೂ ಇದೊಂದು ಆಯಿಲು ನಿಜಕ್ಕೂ ಒಳ್ಳೆ ಪರಿಹಾರ ಅಂತಲೇ ಹೇಳ್ಬೋದು. ಸೊ ನಾವು ಯೂಸ್ ಮಾಡ್ತಾ ಇರೋವಂಥದ್ದು ನಮ್ಗೆ ಒಳ್ಳೆ ರಿಸಲ್ಟ್ ಇದೆ. ಸೊ ಹಾಗೆಯೇ ಬೇರೆಯವ್ರಿಗೂ ಕೂಡ ಕೊಟ್ಟಿದ್ದೀನಿ, ಅವರು ಕೂಡ ಒಳ್ಳೆ ಚೆನ್ನಾಗಿದೆ ಎಣ್ಣೆ, ಡ್ಯಾಂಡ್ರಫು ಈ ಥರದ್ದೆಲ್ಲ ಹೋಗಿದೆ, ಮತ್ತು ಏನು ಹೇಳ್ತಾರೆ ಕೂದಲು ಉದ್ರೋದು ಕಮ್ಮಿ ಆಗಿದೆ, ಉದ್ರೋದು ನಿಂತೋಗಿದೆ, ಚೆನ್ನಾಗಿ ಬೆಳೆಯುತ್ತೆ ಅಂತಲೂ ಒಳ್ಳೆ ರಿವ್ಯೂನೇ ಸಿಕ್ಕಿದೆ ಈ ಆಯಿಲ್ಗೆ. ಸೊ ಇದೆಲ್ಲದನ್ನು ಇದಕ್ಕೆ ಹಾಕ್ಬಿಟ್ಟು ರೆಡಿ ಮಾಡ್ತಾ ಇರುವಂಥ ಆಯಿಲ್ ಇದು. ಸೊ ನೋಡಿ, ಇದು ಚೆನ್ನಾಗಿ ಕುದೀಲಿ.
ಕಮ್ಮಿ ಉರಿನಲ್ಲಿ ಈ ಥರ ಕುದಿಸ್ಬೇಕಾಗತ್ತೆ. ಇದರಲ್ಲಿ ನೊರೆ ನೊರೆ ಬರುತ್ತೆ, ಅದು ನೊರೆ ಎಲ್ಲ ಕಮ್ಮಿ ಆಗೋವರೆಗೂ ನಾವು ಹಾಕಿರೋ ಐಟಮ್ ಎಲ್ಲನ ನೀಟಾಗಿ ಆ ಎಣ್ಣೆಗೆ ಆ ರಸ ಎಲ್ಲ ಬಿಟ್ಕೊಳ್ಳೋವರೆಗೂ ನಾವು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಇದು ಹೈ ಫ್ಲೇಮಲ್ಲಿ ಯಾವುದೇ ಕಾರಣಕ್ಕೂ ಇಟ್ಕೊಂಡು ಕುದಿಸ್ಬಾರ್ದು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದು ಫುಲ್ ಕಲರ್ ಚೇಂಜ್ ಆಗುತ್ತೆ, ಕಲರ್ ಬಿಡುತ್ತೆ ಆ ಎಣ್ಣೆಗೆ ನಾವು ಹಾಕಿರೋ ಐಟಮ್ದೆಲ್ಲ. ಅಲ್ಲಿವರೆಗೂ ಕುದಿಸ್ಕೊಬೇಕಾಗುತ್ತೆ. ಹೇರ್ ಆಯಿಲ್ ರೆಡಿಯಾಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಅದು ಫುಲ್ಲು ಒಂದು ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಡಬೇಕಾಗುತ್ತೆ. ನಾವು ಸುಮಾರು ಹೊತ್ತು ಅಂದರೆ ಅದು ತುಂಬ ಬಿಸಿ ಇರುತ್ತಲ್ಲ, ಬಿಸಿಲಿ ಎಣ್ಣೆ ನಾವು ಗ್ಯಾಸ್ ಆಫ್ ಮಾಡಾದ್ಮೇಲೂ ಕೂಡ ಅದು ಕುದೀತಾ ಇರುತ್ತೆ. ಅದು ಸ್ವಲ್ಪ ತಣ್ಣಗಾದ್ಮೇಲೆ ಈ ಥರ ನಾವು ಸೋಸ್ಕೊಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು ಎಣ್ಣೆ ಕಲರ್ ಎಷ್ಟು ಚೇಂಜ್ ಆಗಿದೆ ಅಂತ ಅಂದ್ಬಿಟ್ಟು. ಹೌದು, ಎಲ್ಲ ನಮ್ಮ ಕೂದಲಿನ ಸಮಸ್ಯೆಗೂ ಈ ಆಯಿಲು ಪರಿಹಾರ ಅಂತಲೇ ಹೇಳ್ಬೋದು. ಸೊ ನೋಡಿ, ಈ ಥರ ನಾನು ಮೊದಲು ತಿಳಿದೆಲ್ಲನೂ ಅದನ್ನು ಬಸ್ಕೊತಾ ಇದ್ದೀನಿ. ಅದಾದಮೇಲೆ ಇನ್ನೊಂದು ಸಲ ನಾನು ಬಟ್ಟೆನಲ್ಲಿ ಸೋಸ್ಕೊತೀನಿ. ಯಾಕೆಂದರೆ ನಾವು ಪುಡಿ ಮಾಡಿ ಹಾಕಿರೋದ್ರಿಂದ ಆ ಆಯಿಲ್ಗೆ ಆ ಪುಡಿ ಪುಡಿ ಥರದ್ದೆಲ್ಲ ಬೀಳುತ್ತೆ. ಹಾಗಾಗ್ಬಿಟ್ಟು ನಾನು ಈ ಬಟ್ಟೆ ಹಾಕ್ಬಿಟ್ಟು ಒಂದು ಶುದ್ಧ ಬಟ್ಟೆ, ನೀಟಾಗಿ ವಾಶ್ ಮಾಡಿರೋ ಅಂಥದ್ದು ಬಿಳಿ ಬಟ್ಟೆ ತೊಗೊಂಡು ನಾನು ಈ ಥರ ಸೋಸ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಈ ಥರ ನೀಟಾಗಿ ಅದರಲ್ಲಿರೋ ಆಯಿಲೆಲ್ಲನ ನಾವು ಬಸ್ಕೊಬೇಕಾಗತ್ತೆ. ನೋಡಿ, ಆಯಿಲ್ ಕಲರ್ ಏನು ಸಖತ್ತಾಗಿದೆ ಅಂತ ಅಂದ್ಬಿಟ್ಟು. ಸೊ ಇಷ್ಟೆಲ್ಲ ಹಾಕ್ಬಿಟ್ಟು ಆಯಿಲ್ ರೆಡಿ ಮಾಡಿದ್ರೆ ನಮ್ಗೆ ಯಾಕೆ ಕೂದಲು ಸಮಸ್ಯೆ ಬರುತ್ತೆ ಅಲ್ವಾ? ಇದನ್ನು ನಾವು ವಾರಕ್ಕೊಂದು 3 ದಿವಸ ಹಚ್ಕೊಂಡು ಸ್ನಾನ ಮಾಡ್ಕೊಬೇಕಾಗುತ್ತೆ. 2ರಿಂದ 3 ದಿವಸ ನೈಟ್ ಹಚ್ಕೊಂಡು ಬೆಳಗ್ಗೆ ಸ್ನಾನ ಮಾಡಿಕೊಂಡ್ರೂ ಆಯಿತು. ಇಲ್ಲ ನಮಗೆ ನೈಟ್ ಆಗೋದಿಲ್ಲ, ಅಂತ ಅನ್ನೋರು ಮತ್ತು ಮಾರ್ನಿಂಗ್ ಟೈಮೇ ಹಚ್ಕೊಂಡು ಒಂದು 4ರಿಂದ 5 ಗಂಟೆ ಅಥವಾ 3ರಿಂದ 4 ಗಂಟೆ ಟೈಮ್ ಬಿಟ್ಕೊಂಡು ಸೊ ಸ್ನಾನ ಮಾಡಿದ್ರೂ ಆಗುತ್ತೆ. ಬಟ್ ನೈಟೇ ಹಚ್ಕೊಳ್ಳೋದು ತುಂಬಾ ಒಳ್ಳೆಯದು. ರಾತ್ರಿಯೇ ಹಚ್ಕೊಂಡು ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಬೋದು. ಸೊ ನೋಡಿ, ನಾನು ಗಾಜಿನ ಬಾಟ್ಲಿಗೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ಆಯಿಲ್ ಕಲರ್ ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ನಿಮ್ಗೆ ಯಾರಿಗಾದರೂ ಈ ಆಯಿಲ್ ಬೇಕು ಅಂತ ಇದ್ದಲ್ಲಿ ಸೊ ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾಯಿದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮಗೂ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಸೊ ತುಂಬಾ ಯೂಸ್ ಆಗುವಂಥದ್ದು ಏರ್ ಫಾಲ್ ಆಗುವಂಥವ್ರಿಗೆ, ಮತ್ತು ವೈಟ್ ಹೇರ್ಸ್ ಇರ್ಬೋದು, ಮತ್ತು ಕೂದಲು ಉದ್ದ ಬೆಳಿಬೇಕು ಅಂತ ಅನ್ನೋರಿಗೆಲ್ಲರಿಗೂ, ಡ್ಯಾಂಡ್ರಫ್, ಮೇಯ್ನ್ ಡ್ಯಾಂಡ್ರಫ್ ಇರೋರಿಗೆ ಸೊ ಈ ಆಯಿಲು ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ತಾ, ಎಲ್ಲ ಕೂದಲಿನ ಸಮಸ್ಯೆಗೂ ಇದೊಂದು ಆಯಿಲ್ ಪರಿಹಾರ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾರಿಗಾದರೂ ಬೇಕಿದ್ದಲ್ಲಿ ನಂಬರ್ ಡಿಸ್ಪ್ಲೇ ಆಗ್ತಾಯಿದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮಗೂ ಕಳಿಸ್ಕೊಡ್ತೀನಿ, ಇದ್ರ ಉಪಯೋಗ ನೀವು ಕೂಡ ಪಡ್ಕೊಳ್ಳಿ. ತುಂಬ ಸಮಸ್ಯೆ ಆಗ್ತಾಯಿದೆ ಈ ಟೆನ್ಷನ್ನು, ಈ ವರ್ಕ್ ಪ್ರೆಷರು, ಈ ಥರದ್ದು ಎಲ್ಲ ಇದರಲ್ಲಿ. ಸೊ ಈ ಥರದ್ದು ಆಯಿಲ್ ಯೂಸ್ ಮಾಡೋದ್ರಿಂದ ನಮಗೆ ಏನು ಹೇರ್ ಫಾಲ್ ಆಗ್ತಾಯಿದೆ ಅಥವಾ ಡ್ಯಾಂಡ್ರಫು ಅಥವಾ ಇನ್ನೇನು ಸಮಸ್ಯೆ ಇರೋರಿಗೆ, ಅದು ತುರಿಕೆ ಈ ಥರ ಎಲ್ಲ ಸಮಸ್ಯೆ ಇರೋರಿಗೆ ಸೊ ಈ ಆಯಿಲ್ ಪರಿಹಾರ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ವಿಡಿಯೋ ಶೇರ್ ಮಾಡಿ ಅಂತ ಕೇಳ್ಕೊತ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.